Ranju Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಶಬ್ದ ಭಂಡಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಶಬ್ದ ಭಂಡಾರ, ಅನ್ಯ ದೇಶೀಯ ಪದಗಳು. ಅಚ್ಚ ಕನ್ನಡ ಶಬ್ದಗಳನ್ನು ಬಿಟ್ಟು ಉಳಿದ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದಗಳನ್ನು ಅನ್ಯ ದೇಶೀಯ ಪದಗಳು ಎನ್ನುತ್ತೇವೆ. ಅಚ್ಚ ಕನ್ನಡ ಶಬ್ದಗಳನ್ನು ಬಿಟ್ಟು ಉಳಿದ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದಗಳನ್ನು ಅನ್ಯದೇಶಿ ಪದಗಳೆನ್ನುತ್ತೇವೆ. Persian, Portuguese, Hindi, Urdu, Telugu, English, Tamil ಮುಂತಾದ ಭಾಷೆಗಳಿಂದ ಕೆಲವು ಪದಗಳು ಕನ್ನಡಕ್ಕೆ ಬಂದು ಸೇರಿವೆ. ಆಂಗ್ಲ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದಗಳು bus bus, car car, school school, hospital ಆಸ್ಪತ್ರೆ, ಮಾರ್ಕೆಟ್ ಮಾರುಕಟ್ಟೆ, ಬೈಸಿಕಲ್ ಸೈಕಲ್. ಪರ್ಷಿಯನ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದಗಳು ಕರಾರ್ ಕರಾರು, ಇಲಾಖ್ ಇಲಾಖೆ, ಕುರ್ಸಿ ಕುರ್ಚಿ, ಖಜಾನ ಖಜಾನೆ, ತಾರೀಖ್ ತಾರೀಕು. ಈ ರೀತಿಯಾಗಿ ಬೇರೆ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಪದಗಳು ಬಂದಿವೆ. ಧನ್ಯವಾದಗಳು.